ಇದು ಕೇವಲ ಒಂದು ಸಿನಿಮಾವಲ್ಲ, ನಮ್ಮ ಭಾವನೆ, ಭಾವನಾತ್ಮಕವಾದ ನಮ್ಮ ಸಂಬಂಧ. ಕೇವಲ ಸಿನಿಮಾ ಅಂತ ಹೇಳಿ ನಾವು ಇದನ್ನ ಮಾಡಿಲ್ಲ. ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಬಟ್ ಭಾವನಾತ್ಮಕವಾಗಿ ನಾವು ಒಂದು ಒಂದು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಮಾಡಿದಾಗ, ಅದನ್ನ ಕಥಾರೂಪವಾಗಿ ಕಥಾರೂಪಕವಾಗಿ ಅದನ್ನ ನಾವು ಹೇಳಿದಾಗ ಅದು ನಮಗೆ ತುಂಬಾ ಎಮೋಷನ್ ಆಗುತ್ತೆ. ಈ ಸಿನಿಮಾದ ಟ್ಯಾಗ್ ಲೈನೇ ಹೇಳ್ತಿದ್ದಂಗೆ ಇದು ಸಂಸ್ಕೃತಿಯ ಸದ್ದು ಅಂತ. ನಮ್ಮ ಕರಾವಳಿ ಭಾಗದಲ್ಲಿ ಅನೇಕ ಜನಪದ ಸಂಸ್ಕೃತಿಗಳಿದೆ, ಕಲೆಗಳಿದೆ, ಆಚಾರಗಳಿದೆ, ವಿಚಾರಗಳಿದೆ. ಹಾಗೆ ಈ ಗುಮ್ಟಿಯು ಕೂಡ ಒಂದು ವಾದ್ಯ, ಒಂದು ತಬಲ ಹೆಂಗೆ ನಾವು ಹೇಳ್ತೀವಿ ಬೇರೆ ಭಾಗದಲ್ಲಿ, ಇದು ಕೂಡ ಒಂದು ವಾದ್ಯ. ಮಣ್ಣಿನ ಮಡಿಕೆಯ ಮೇಲೆ ಒಂದು ಚರ್ಮದ ಹೊದಿಕೆಯನ್ನ ಇಟ್ಟಿರುವಂತ ಒಂದು ವಾದ್ಯ. ಇವರದೇ ಆದ ಆ, ಒಂದು ಆ, ಬಹುತೇಕ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಇವರು ಹಕ್ಕಿ ಪುಕ್ಕಗಳನ್ನ ಹೇಗೆ ತೆಗಿತಾರೆ, ಒಂದು ಹಕ್ಕಿಗೂ ಕೂಡ ನೋವು ಮಾಡದೆ ಅವ್ರು ಹಾಕಿರುವಂತ ಗರಿಯನ್ನ ಹೇಗೆ ತೆಗಿತಾರೆ ಅನ್ನೋ ವಿಚಾರಗಳು. ಗಮ್ಮನ್ನ ಇಟ್ಟು ಹಕ್ಕಿ ಪುಕ್ಕಗಳನ್ನ ತೆಗಿತಾರೆ. ಆ ಹಕ್ಕಿ ಇಂಥ ದಿನ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ಈ ಜನಾಂಗದಲ್ಲಿದೆ. ಇವೆಲ್ಲವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮಗೆ ಅಚ್ಚುಕಟ್ಟಾಗಿ ನೀಟಾಗಿ ಈ ಜನಪದ ಕಲೆಯನ್ನ ಯಾವ ರೀತಿ ಹೆಣಿಬೇಕು, ಈ ಕಥೆಯನ್ನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದ್ರಲ್ಲಿ ನಮ್ ನಮ್ಮ ಒಂದು ಹಂತಕ್ಕೆ, ನಮ್ಮ ವಿವೇಚನೆಗೆ ತಕ್ಕಂಗೆ ನಾವು ಮಾಡಿದ್ದೀವಿ. ಎಲ್ಲರೂ ಬೆಂಬಲಿಸಿ. ಇನಾಮ್ದಾರ್ ಅನ್ನುವ ಒಂದು ಕಮರ್ಷಿಯಲ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇರೆ, ಗುಮ್ಟಿ ಅನ್ನುವ ಒಂದು ಸಂಸ್ಕೃತಿಯ ಸದ್ದು ಇನ್ನೊಂದು ಆಯಾಮ. ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಬೇಕು ಅಂತ ಇದ್ದಾರೆ. ಹಾಗಾಗಿ ನಾವು ಗುಮ್ಟಿ ಹೊತ್ತು ಬಂದಿದ್ದೀವಿ. ಗುಮ್ಟಿ ಸದ್ದನ್ನ ನಾವು ಮಾಡ್ತೀವಿ. ಆ ಸದ್ದಿಗೆ ನೀವು ಧ್ವನಿಯಾಗಿ, ಹಾಡು ಮತ್ತೆ ಸದ್ದು ಎರಡು ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಂಗೀತದ ರಸಮಂಜರಿ ಅಂತ ಹೇಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.